ಪ್ರಾರಭ್ಯತೆ ನ ಖಲು, ಪ್ರಾರಭ್ಯತೆ ನ ಖಲು ವಿಘ್ನಭಯೇನ ನೀಚೈಃ. ಪ್ರಾರಭ್ಯ ವಿಘ್ನ ವಿಹತಾ ವಿರಮಂತಿ ಮದ್ಯಾಃ. ವಿಘ್ನೈಃ ಪುನಃ ಪುನರಪಿ, ವಿಘ್ನೈಃ ಪುನಃ ಪುನರಪಿ ಪ್ರತಿಹನ್ಯಮಾನಾಃ. ಪ್ರಾರಬ್ಧಮುತ್ತಮಜನಾ ನ ಪರಿತ್ಯಜಂತಿ.
ಶೂದ್ರಕ ಕವಿ ರಚಿಸಿದ ಮುದ್ರಾ ರಾಕ್ಷಸದ ಸುಭಾಷಿತ ಇದು. ನಮ್ಮ ಸುತ್ತಲೂ ಮೂರು ವಿಧದ ಮನೋಭಾವದ ಜನರಿರುತ್ತಾರೆ. ಯಾರು ಕೆಲಸಕ್ಕೆ ಬರುವ ತೊಂದರೆಗಳನ್ನು ಮೊದಲೇ ಯೋಚನೆ ಮಾಡಿ ಕೆಲಸಕ್ಕೆ ಇಳಿಯದವನು ಅವನು ನೀಚ. ಕೆಲಸವನ್ನು ಆರಂಭಿಸಿ ಮಧ್ಯದಲ್ಲಿ ವಿಘ್ನಗಳು ಬಂದಾಗ ಅದನ್ನು ಅಲ್ಲಿಯೇ ನಿಲ್ಲಿಸಿ ಬಿಡುವವನು ಮಧ್ಯಮ. ಆದರೆ ಉತ್ತಮರು ಈ ಎರಡು ರೀತಿಯೂ ಅಲ್ಲ. ಒಂದು ನಿರ್ಧಾರವನ್ನು ಮಾಡಿ ಕೆಲಸಕ್ಕೆ ಇಳಿದರೆ ವಿಘ್ನಗಳು ಮತ್ತೆ ಮತ್ತೆ ಬಂದರೂ ಅದಕ್ಕೆ ಜಗ್ಗದೆ ಮುನ್ನಡೆದು ಸಂಕಲ್ಪ ಮಾಡಿದ ಕಾರ್ಯವನ್ನು ಪೂರ್ಣಗೊಳಿಸುವವರು ಅವರು. ಆದ್ದರಿಂದ ಕೆಲಸಕ್ಕೆ ಇಳಿಯುವ ಮುಂಚೆ, ಕಾರ್ಯ ಮಾಡುವ ಮುಂಚೆ ಬರುವ ವಿಘ್ನಗಳನ್ನು ಯೋಚಿಸಿ ನಿರ್ಧಾರಗೈಗೊಂಡು ಕಾರ್ಯಪ್ರಪಂಚಕ್ಕೆ ಇಳಿದರೆ ಎಷ್ಟು ವಿಘ್ನಗಳು ಬಂದರೂ ಗುರಿ ಮುಟ್ಟುವವರೆಗೆ ಛಲವನ್ನು ಸಾಧಿಸಿಯೇ ತೀರಬೇಕು. ಇದು ಶೂದ್ರಕ ಕವಿ ನಮಗೆ ಹೇಳುವ ಸುಭಾಷಿತ.